ಪ್ರಿಯ ವೀಕ್ಷಕರೇ, ಇಂದಿನ ರಾಜಕಾರಣದಲ್ಲಿ ಒಂದು ರಾಜಕೀಯ ಜೊತೆಗೆ ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ Chikkamagaluru ಜಿಲ್ಲೆ ಕೊಪ್ಪ ತಾಲೂಕು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಚಾವಲ್ಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರು ಹಾಗೂ ಚಾವಲ್ಮನೆ ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು, ಜೊತೆಗೆ ಮಲೆನಾಡು ಒಕ್ಕಲಿಗ ಹಿತರಕ್ಷಣಾ ಟ್ರಸ್ಟ್ ರಿಜಿಸ್ಟರ್ಡ್ ಶಿಲಕರಡಿ ಚಾವಲ್ಮನೆ ಇದರಲ್ಲಿ ಹಾಲಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಸುಮಾರು 25 ವರ್ಷದಿಂದ ಸಾಮಾಜಿಕ ಸೇವೆ ಮಾಡುತ್ತಾ ಬಂದಿರುವ ಸಮಾಜ ಸೇವಕರು, ಕಾಂಗ್ರೆಸ್ ಪಕ್ಷದ ಉತ್ಸಾಹಿ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀ ಕೆ. ಎಂ. ನಾಗಪ್ಪ ಕುಂಬರ್ಕೋಡು ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ತಾವು ಒಂದು ಸಾಮಾಜಿಕ ರಂಗದಲ್ಲಾಗಿರ್ಬೋದು, ಒಂದು ರಾಜಕೀಯ ರಂಗದಲ್ಲಾಗಿರ್ಬೋದು, ಈ ಭಾಗದ ಜನರಿಗೆ ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನು ತಾವು ಮಾಡಿಕೊಟ್ಟಿದ್ದೀರಿ. ಆ ಎಲ್ಲ ವಿಷಯಗಳನ್ನು ಕೇಳೋಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರ ಮುಂದೆ ಹೇಳಿ ಸರ್.
ಎಲ್ಲ ವೀಕ್ಷಕರಿಗೂ ನನ್ನ ವಂದನೆಗಳು. ನಾವೀಗ ಚಾವಲ್ಮನೆ ಗ್ರಾಮ ಪಂಚಾಯತಿಯಿಂದ ಇತ್ತಿತ್ತಲಾಗಿ ಒಂದು 10 ವರ್ಷದ ಈಚೆಗೆ ನಾನು ಗ್ರಾಮ ಪಂಚಾಯತಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾಯಿದ್ದೇನೆ. ಈ ಸರಿ ನಾವೀಗ ಚಾವಲ್ಮನೆ ಗ್ರಾಮ ಪಂಚಾಯತಿಯ ಸದಸ್ಯರಾಗಿ ನಾವು ಇಲ್ಲಿ ಕೆಲಸವನ್ನು ಮಾಡ್ತಾಯಿದ್ದೇವೆ. ನಾವು ಸಾಕಷ್ಟು ಜನರ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಬೇಕು, ನಾವು ಮಾಡಬೇಕು ಅನ್ನೋ ಒಂದು ಛಲದಲ್ಲಿ ನಾವೀಗ ಅದನ್ನು ಒಂದು ಸುಮಾರು ಒಂದು 25 ವರ್ಷಗಳಿಂದ ಒಂದೇ ಪಕ್ಷದಲ್ಲಿ ಇದ್ದು ನಾವು ಕೆಲಸ ಮಾಡ್ತಾಯಿದ್ದು. ಬೇರೆ ಯಾವ ಪಕ್ಷಕ್ಕೂ ನಾವು ಇಷ್ಟು ಹೋಗಿಲ್ಲ. ಯಾರೇ ಸೋಲ್ಲಿ ಗೆಲ್ಲಿ ನಾವು ನಮ್ಮ ಕರ್ತವ್ಯ ನಾವು ಮಾಡೋದು, ನಮ್ಮ ಕಾಂಗ್ರೆಸ್ ಇಲ್ಲಿ ಒಂದು ಕರ್ತವ್ಯ ನಮ್ಮದಿದು, ನಾವು ಮಾಡ್ತಾಯಿದ್ದೀವಿ ಇಲ್ಲಿ.
Yes sir. Yes sir. Sir, ಇನ್ನು ತಮ್ಮ ಹಿನ್ನೆಲೆ ಏನು? ತಾವು ತಮ್ಮ ವಿದ್ಯಾಭ್ಯಾಸ ಹೇಗೆ?
ನಮ್ಮದು ವಿದ್ಯಾಭ್ಯಾಸ ನಾವು ಬೆಳೆದಿದ್ದು ನಮ್ಮ ಇಲ್ಲಿ ಕುಂಬ್ರಕೋಡ ಅಂತ ಇಲ್ಲೇ ನಾವು ಬೆಳೆದಿದ್ದು. ನಮ್ಮ ತಂದೆ ಮರಿಯಪ್ಪಗೌಡರು ಅಂತೇಳಿ. ನಾವು ಆ ಕಾಲದಲ್ಲಿ ಸ್ವಲ್ಪ ನಾವು ನಮ್ಮ ತಂದೆಯವರು ಜಮೀನನ್ನು ಯಾವುದೂ ಇಲ್ಲದೇ ನಮಗೆ ಎಲ್ಲ ಕಳ್ಕೊಂಡು ಆಮೇಲೆ ಪುನಃ ನಮ್ಮ ಸ್ವಂತ ಬುದ್ಧಿ ಬಂದ ಮೇಲೆ ನಾವು ಜಮೀನು ಮನೆ ನಾವು ಒಟ್ಟು 3 ಜನ ಅಣ್ಣ ತಮ್ಮಂದಿರು, 4 ಜನ ಹೆಣ್ಮಕ್ಳು ಎಲ್ಲರನ್ನೂ ಮದುವೆ ಮಾಡಿ ನಾವು ಎಲ್ಲರೂ ಈಗ ಒಂದು ಇದರಲ್ಲಿ ಇದ್ದೀವಿ ನಾವು. ಯಾಕಂದರೆ ಹಿಂದೆ ನಮಗೆ ಭಾಳ ಕಷ್ಟ ಇತ್ತು. ಆ ಕಷ್ಟದ ದಿನಗಳನ್ನು ನಾವು ಪರಿಹಾರ ನಾವೇ ಮಾಡ್ಕೊಂಡು ಸ್ವಂತ ನಾವು ಯಾರ ಒಂದು ಬೆಂಬಲವೂ ಇಲ್ಲದೇ ನಾವು ಸ್ವಂತ ನಮ್ಮ ದುಡಿಮೆ ಮಾಡಿಕೊಂಡು ಈ ಬಿಸಿನೆಸ್ಸು ಅವು ಎಲ್ಲ ಮಾಡಿ ಇವತ್ತು ನಾವು ಈ ಪರಿಸ್ಥಿತಿಗೆ ನಾವು ಬಂದು ಒಂದು ಸ್ವಲ್ಪ ಜನರ ಸೇವೆಯನ್ನು ಮಾಡೋಣ ಜೊತೆಗೆ ಅನ್ನೋ ಒಂದು ಇಚ್ಛೆಯಿಂದ ನಾವೀಗ ಒಂದು 15-20 ವರ್ಷದಿಂದ ನಾವೀಗ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಾಯಿದ್ದೇವೆ.
ಸಕ್ರಿಯರಾಗಿ ಕೆಲಸವನ್ನು ನಿರ್ವಹಿಸ್ತಾರೆ. ತುಂಬ ಸಂತೋಷ ಸರ್. ಸರ್, ತಾವು ಮೂಲತಃ ಕೃಷಿಕರಾಗಿ ಈ ಒಂದು ಸಾಮಾಜಿಕ ರಂಗಕ್ಕಾಗಿರ್ಬೋದು, ಒಂದು ರಾಜಕೀಯ ರಂಗಕ್ಕಾಗಿರ್ಬೋದು, ಹೇಗೆ ಪಾದಾರ್ಪಣೆಯನ್ನು ಮಾಡಿದ್ರಿ?
ನಾವು ನಮಗೆ ಹುಟ್ಟುವಾಗ ನಮಗೆ ಜಮೀನು ಮನೆಯೆಲ್ಲ ಇತ್ತು. ನಮ್ಮ ತಂದೆಯವರು ಅದನ್ನು ಕಾರಣಾಂತರಗಳಿಂದ ಅದನ್ನು ಕಳ್ಕೊಂಡ್ರು. ಆ ನಂತರದಲ್ಲಿ ನಾವು ಕೃಷಿ ಎಲ್ಲ ಜೀವನದಲ್ಲಿ ಎಲ್ಲ ಪಡಬಾರ್ದು ಕಷ್ಟಗಳನ್ನ ಎಲ್ಲ ಪಟ್ಕೊಂಡು ನಮ್ಮ ಸ್ವಂತ ಕೃಷಿ ಮಾಡಿ ಜಮೀನನ್ನು ಸಹ ನಾವು ಸ್ವಂತ ನಮ್ಮ ನಮ್ಮ ಇದ್ರ ಮೇಲೆ ಮಾಡಿಕೊಂಡು ಇವತ್ತು ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡು ಇವತ್ತು ನಾವು ಜೀವನ ಮಾಡ್ತಾಯಿದ್ದೀವಿ. ಎಲ್ಲ
ಎಸ್ ಸರ್, ಈ ಒಂದು ರಾಜಕೀಯಕ್ಕೆ ಬರುವಂಥ ಒಂದು ಸಂದರ್ಭದಲ್ಲಿ ತಮಗೆ ಪ್ರೋತ್ಸಾಹಿಸಿದಂಥ ರಾಜಕೀಯ ಆದರ್ಶ ವ್ಯಕ್ತಿ ಯಾರು ಸರ್ ತಮ್ಮ?
ಆದರ್ಶ ವ್ಯಕ್ತಿಗಳಿಂದ ನಮ್ಗೆ UK Shamanna ಮೊದಲು ನಮಗೆ ಸಹಕಾರ ನೀಡಿರುವಂಥ ಅಸ್ಕೋಡು ಜಿಲ್ಲಾ ಪಂಚಾಯತಿಯ ಅವರು ಸದಸ್ಯರಾಗಿದ್ದರು ವಾಸಪ್ಪ ಭಟ್ರು ಅಂತೇಳಿ ಅವರ ಮಿಸಸ್ಸು, ಅವರು ನಮಗೆ ತುಂಬ ಹೆಲ್ಪ್ ಮಾಡಿದ್ರು. ಈ TAPCMS society ಕಾರಣ ಸೇರಿಸ್ಲಿಕ್ಕೆ ಕಾರಣಕರ್ತರು ಸಹ ಅವರೇ. ಅವತ್ತಿನ ಕಾಲ ನಾವು ಬಡವರಾಗಿದ್ದು ನಮಗೊಂದು ಕಷ್ಟ ಅಂದಾಗ ಅವ್ರು ನಮಗೆ ನೆರವು ಮಾಡಿದರು. ಆ ನಂತರದಲ್ಲಿ UK Shamanna, ಇವರು DB ಚಂದ್ರೇಗೌಡರು ಇವ್ರ ಜೊತೆ ಸಂಪರ್ಕ ಇಟ್ಕೊಂಡು ನಾವು ಇಲ್ಲಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಆಗಿ ನಾವು ಕೆಲಸವನ್ನು ಮಾಡ್ತಾಯಿದ್ವಿ.
ಸಹಕಾರಿ ರಂಗಕ್ಕೂ ಕೂಡ ಒಂದು ಪಾದಾರ್ಪಣೆಯನ್ನು ಮಾಡಿದ್ರಿ.
ಸಹಕಾರಿ ರಂಗದಲ್ಲೂ ನಾವು ಮಾಡ್ತಾಯಿದ್ವಿ.
ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಾವು ರಾಜಕೀಯಕ್ಕೆ ಬಂದ ನಂತರದಲ್ಲಿ Chikkamagaluru ಜಿಲ್ಲೆ ಕೊಪ್ಪ ತಾಲೂಕು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಚಾವಲ್ಮನೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೆ ತಾವು ಅಡ್ಡಾಡಿ ಒಂದು ಪಕ್ಷದ ಒಂದು ಕೆಲಸ ಕಾರ್ಯಗಳನ್ನು ತಾವು ಮಾಡಿದ್ರಿ. ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿದ್ರಿ, ಹೇಗೆ ಸಂಘಟನೆಯನ್ನು ಮಾಡಿದ್ರಿ ಸರ್?
ನಾವು ಸಂಘಟನೆ ನಾವು ಎಲ್ರಿಗೂ ನಾವು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಕರೆ ಕೊಟ್ಟು ನಾವು ಪ್ರತಿ ಒಂದು ಮನೆಗೂ ನಾವು ನಮ್ಮ ಪಂಚಾಯತಿ ಚುನಾವಣೆಯಲ್ಲಿ ಇರ್ಬೋದು ಅಥವಾ ಈಗ ಇವರು ರಾಜೇಗೌಡರದ್ದು ಇದರಲ್ಲಿ ಸಹ ನಾವು ಹೋಗ್ತಕ್ಕಂಥ ಕೆಲಸ ಅಂದರೆ ನಾವು ಪ್ರತಿ ಒಂದು ಮನೆಗೂ ಬಿಡ್ದೇ ನಾವು ಅವರಿಗೆ ನಾವು ಕನ್ವಿನ್ಸ್ ಮಾಡಿ ಪಕ್ಷ ಸಿದ್ಧಾಂತಗಳನ್ನು ಹೇಳ್ಕೊಂಡು ತಿಳುವಳಿಕೆ ಹೇಳ್ಕೊಂಡು ನಾವು ಅವರಿಗೆ ಮತವನ್ನು ಕೇಳ್ತಾ ಹೋಗಿತ್ತು.
ಪಕ್ಷದ ಸಿದ್ಧಾಂತಗಳನ್ನು, ತಿಳುವಳಿಕೆಗಳನ್ನು
ನಾವು ಒಂದಲ್ಲ ಅಂತ ಒಂದು 4-6 ಸರಿ ಮನೆ ಬಾಗಿಲಿಗೆ ನಾವು ಹೋಗಿದ್ದೀವಿ. ಅವರು ನಮಗೆ ಸಹಕಾರ ಮಾಡಿದ್ದಾರೆ. ಒಂದು ಪಕ್ಷದ ಇದಕ್ಕೆ ಹಿಂದೆ ಸ್ವಲ್ಪ ಬೇರೆ ಪಕ್ಷದ ಇದಿತ್ತು, BJP ಇದಿತ್ತು. ನಾವು ಗೆದ್ದ ನಂತರ, ನಾವು ಅಧ್ಯಕ್ಷ ಆದ ನಂತರ ನಾವು ಗ್ರಾಮ ಪಂಚಾಯತಿಯಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಲೀಡು ಮತವನ್ನು ಕೊಟ್ಟಿದ್ವಿ. ಈ ಹಿಂದಿನ ಇದರಲ್ಲಿ ರಾಜೇಗೌಡರು ಪೀರಿಯಡಲ್ಲೂ ಸಹ ನಾವು ಬಹುಶಃ ನಮ್ಮ ಕೊಪ್ಪ ತಾಲೂಕಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಲೀಡು ಅತಿ ಹೆಚ್ಚು ಲೀಡ್ ಕೊಟ್ಟಿರ್ತಕ್ಕಂಥ ಪಂಚಾಯತಿಗೆ ನಮ್ಮದು ಚಾಲ್ಮನೆ ಪಂಚಾಯತಿ ಕೊಪ್ಪ ತಾಲೂಕಲ್ಲಿ.
ಅತಿ ಹೆಚ್ಚು ಲೀಡನ್ನು ಕೊಡುವಂಥ. Yes sir.
ಇದು ನಮ್ಮ ಖುಷಿ ತಂದಂಥದ್ದು. ನಾವು ಅಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀವಿ. ಜನರ ಹತ್ರ ನಾವು ಏನು ಈ ಗ್ಯಾರಂಟಿ ಬಗ್ಗೆ ಒಂದಷ್ಟು ನಮ್ಗೆ ಆಶ್ವಾಸನೆ ಕೊಟ್ಟಿದ್ದರು, ಅದನ್ನು ಮನೆ ಮನೆ ಮನೆಗೂ ತಲುಪ್ತೆ ನಾವು ಎಲ್ಲ ಪ್ರತಿಯೊಬ್ಬರ ಮನೆಗೂ ಹೋಗಿ ನಾವು ಅದನ್ನು ತಿಳುವಳಿಕೆ ಹೇಳಿದ್ರಿಂದ ಅದು ನಮಗೆ ಒಳ್ಳೆ ಗ್ಯಾರಂಟಿ ಏನು 5 ಗ್ಯಾರಂಟಿಗಳಿದ್ದು ಅದು ನಮಗೆ ಕೈ ಹಿಡಿತು. ನಮ್ಗೆ ಅದರಿಂದ ಜನ ನಂಬಿ ಓಟ್ ಕೊಟ್ಟಿದ್ದಾರೆ. ನಮ್ಗೆ ಆ ಲೀಡ್ ನಮಗೆ ಅದರಿಂದ ಬಂತು ಅಂತ ನಮ್ಗೆ ಅನಿಸುತ್ತೆ.
ಸರ್, ಜೊತೆಗೆ ತಮ್ಮ ಒಂದು ಚಾವಲ್ಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸದಸ್ಯರಾಗಿ ಕಾರ್ಯವನ್ನು ನಿರ್ವಹಿಸಿದ್ರಿ. ತಮ್ಮ ಒಂದು ವಾರ್ಡಿನಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳು ಆಗಿದೆ ಸರ್?
ನಮಗೆ ನಾವು ಗೆದ್ದ ನಂತರ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಎಲ್ಲ ಕಡೆಗೂ, ಕುಡಿಯೋ ನೀರಿರ್ಬೋದು, ಆಮೇಲೆ ಈ ಸಣ್ಣ ಪುಟ್ಟ ಬಾವಿಗಳದ್ದು ಇದನ್ನು ತೆಗೆಯುವಂಥ ಕೆಲಸಗಳು, ನೀರಿಲ್ಲ, ನೀರಿಗೆ ಅವಶ್ಯಕತೆ ಬೇಕಲ್ಲ, ಆ ನೀರಿಗೆ ನಾವು ಏನು ಅನುದಾನ ಇರ್ಬೇಕು ಅವನ್ನೆಲ್ಲ ಇಟ್ಕೊಂಡು ನಾವು ಕೆಲಸವನ್ನು ಮಾಡ್ತೇವೆ. ಮತ್ತು ರಸ್ತೆ ಅಭಿವೃದ್ಧಿ ಮತ್ತು ಇದ್ರಾಗೆಲ್ಲ ಪಂಚಾಯತಿಗೆಲ್ಲ ಭಾರಿ ಹಣ ಬರೋದಿಲ್ಲ, ಆದರೂ ಸಹ ನಮ್ಮ ಗ್ರಾಮ ಪಂಚಾಯತಿಗೆ 1,20,00,000 ದುಡ್ಡು, ಮರಳಿನ ದುಡ್ಡು, ರಾಜಧನದ ದುಡ್ಡು ಬಂದಿದ್ದರಿಂದ ನಾವು ಆ ಕೆಲಸಗಳನ್ನು ನಾವು ರಸ್ತೆ ಅಭಿವೃದ್ಧಿ ಕೆಲಸಗಳನ್ನು ಚೆನ್ನಾಗೇ ಮಾಡಿಸಿದ್ವಿ. ನಾವು
Yes sir.
1 ಕೋಟಿ ಚಿಲ್ಲರೆ ಕೆಲಸ ನಾವು ಇಡೀ ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಮ್ಮ ಹಿಂದಿನ ಸರಿಯಲ್ಲಿ ನಮ್ಗೆ ಅವಕಾಶ ಸಿಕ್ತು, ಮಾಡಿದ್ವಿ. ಮತ್ತು ಇವರು MLA ಗ್ರಾಂಟನ್ನು ಅದು ಬೇರೆ ಕೊಡ್ತಿದ್ರು, ಅದು ಸಹ ಸಾಕಷ್ಟು ಕೆಲಸ ಆಗಿದೆ. ನಾವು ಗ್ರಾಮ ಪಂಚಾಯತಿಯಿಂದ 15 ಹಣಕಾಸು ಅಂತ ಬರ್ತದೆ, ಅದ್ರಾಗೂ ನಾವು ಸಾಕಷ್ಟು ಸಣ್ಣ ಪುಟ್ಟ ಕೆಲಸಗಳನ್ನ ಎಲ್ಲ ನಾವು ಮಾಡಿಸಿದ್ದೀವಿ.
Yes sir, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಮ್ಮ ಒಂದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೂಲಭೂತ ಸೌಕರ್ಯಗಳಾದಂತಹ ನೀರಾಗಿರ್ಬೋದು, ಕುಡಿಯೋ ನೀರಾಗಿರ್ಬೋದು, ಕರೆಂಟ್ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿದಿರಿ ಸರ್?
ನಾವು ಕುಡಿಯೋ ನೀರಿನ ವ್ಯವಸ್ಥೆ ನಮಗಿಲ್ಲಿ ಕುಡಿಯೋ ನೀರಿಂದು ಭಾಳ ಹಾಹಾಕಾರ ಇಲ್ಲಿ. ಯಾಕೆಂತ ಕೇಳಿದ್ರೆ ಹೊಳೆ ಹತ್ತು ದೂರ ಇದೆ, ಇಲ್ಲಿ ಡ್ರೈ ಲ್ಯಾಂಡು. ನಾವು ಸಾಕಷ್ಟು ಬೋರ್ವೆಲ್ಗಳು ಮಾಡಿದ್ವು, ಒಂದಷ್ಟು ಬೋರ್ವೆಲ್ಗಳು ನೀರು ಬಂತು, ಕೆಲವೊಂದಷ್ಟು ಲ್ಯಾಪ್ಸ್ ಆಗಿದೆ. ಆ ನಂತರದಲ್ಲಿ ಈಗ ಜಲ್ ಜೀವನ್ ಅಂತ ಒಂದು ಇದು ಬಂತು, ಸ್ಕೀಮ್ ಬಂತು, ಸೆಂಟ್ರಲ್ ಸ್ಕೀಮು. ಅದರೊಳಗೆ ನಾವು ಸಾಕಷ್ಟು ಕುಡಿಯೋ ನೀರಿನ ವ್ಯವಸ್ಥೆ ನಾವು ಮಾಡಿದ್ದೀವಿ. ಈಗ ನಮ್ಮೂರಿಂದ ಈಗ ಕನಕಪುರ, ಇಲ್ಲಿ ಕುಮ್ರಕೋಡು ಈಗಾಗಲೇ ಕಾಮಗಾರಿ ನಡೀತಾ ಇದೆ, ಸಾಕಷ್ಟು ಕೆಲಸಗಳು ಆಗಿದೆ. ಈಗ ಕುಡಿಯೋ ನೀರಿಂದು ಸಾಕಷ್ಟು ನಾವು ಕಾಮಗಾರಿಗಳನ್ನ ಎಲ್ಲ ಮನೆ ಮನೆಗೆ ಕುಡಿಯೋ ನೀರಿನ ವ್ಯವಸ್ಥೆಗಳನ್ನು ಮಾಡಿಸಿದ್ದೀವಿ. ಇನ್ನೂ ಆಗ್ತಕ್ಕಂಥ ಕೆಲಸಗಳು ಇದ್ದಾವೆ ಇನ್ನೂ, ಅದು ಸಹ ಈಗಾಗಲೇ ಮಂಜೂರಾತಿ ಆಗಿದ್ದಾವೆ, ಮಾಡ್ತಾಯಿದ್ದೀವಿ. ಮತ್ತು ರಸ್ತೆಗಳು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಿಂದ ನಾವು ಬಹುಶಃ ಯಾವ ಪಂಚಾಯತಿಲೂ ಇಷ್ಟು ಕೆಲಸಗಳು ಮಾಡಿಲ್ಲ, ಅಷ್ಟು ಕೆಲಸಗಳು ನಾವು ಗ್ರಾಮ ಪಂಚಾಯತಿ ನಾವು ಮಾಡಿಸಿದ್ದೀವಿ. ಕಾರಣ ಏನಂದರೆ ನಮಗೆ ಈ ಮರಳಿನ ರಾಜಧಾನದ ಹಣ ನಮ್ಗೆ 1,20,00,000 ಹಣ ಬಂತು. ಅದನ್ನು ನಾವು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ಅಭಿವೃದ್ಧಿ ಕೆಲಸ ಮಾಡಿದ್ವಿ. ಒಂದು 50 ಲಕ್ಷ ದುಡ್ಡಿಟ್ಟು ಬಿಳಿಮಡಿ ರಸ್ತೆ ಅಂತ ಅದು ಸಹ ಅಭಿವೃದ್ಧಿ ಮಾಡಿಸಿದ್ವಿ. ಮತ್ತೆ ಪುನಃ ನಾವು ಈ ಸರಿ ಅದೇ ರಸ್ತೆಗೆ ಇನ್ನೂ 30 ಲಕ್ಷ ಇಟ್ಟು ನಾವು ಕಾಮಗಾರಿಯನ್ನು ನಾವು ನಮ್ಮ ಪಂಚಾಯತಿ ವತಿಯಿಂದ ನಾವು ಮಾಡಿಸಿದ್ದೀವಿ. ಎಲ್ಲ ಕಡೆ ಒಂದು ಸಾಧಾರಣವಾಗಿ ಎಲ್ಲೂ ಏನು ಇದಾಗಿಲ್ಲ, ಕೆಲಸಗಳು ಆಗಿಲ್ಲ ಅಂತ ಹೇಳ್ದಕ್ಕೆ ಅಂತ ಹೇಳಿದ್ರೆ ಎಲ್ಲ ಕೆಲಸಗಳು ನಾವು ಅಲ್ಲಿ ಮಾಡಿಸಿದ್ದೀವಿ.
Yes sir. Sir, ಇನ್ನು ಒಂದು ಹಳ್ಳಿ, ಒಂದು ಜಿಲ್ಲೆ ಅಭಿವೃದ್ಧಿ ಆಗಬೇಕಾದ್ರೆ ಶಿಕ್ಷಣ ಮತ್ತು ಆರೋಗ್ಯ ಬಹಳ ಮುಖ್ಯ ಆಗ್ತದೆ. ಶಿಕ್ಷಣಕ್ಕೆ ಮತ್ತು ಆದ್ಯತೆಯನ್ನು ಕೊಟ್ಟು ಯಾವ ರೀತಿ ಕೆಲಸ ಕಾರ್ಯಗಳನ್ನು ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮಾಡಿದಿರಿ ಸರ್?
ಶಿಕ್ಷಣಕ್ಕೆ ನಾವಿಲ್ಲಿ ನಮಗೆ ಹೈಸ್ಕೂಲ್ ಇದೆ, ಇಲ್ಲಿ ಕಾಲೇಜುಗಳಿದೆ, ಅದರಲ್ಲೂ ನಾವು ಅಂಗನವಾಡಿ ಇದ್ದಾವೆ.
ಅಂಗನವಾಡಿಗಳು.
ಅದು ಎಲ್ಲಕ್ಕೂ ಅನುದಾನಗಳನ್ನು ಇಟ್ಟು ನಾವು ಸಾಕಷ್ಟು ಕೆಲಸಗಳನ್ನು ಮಾಡಿಸಿ ಪ್ರೌಢಶಾಲೆ ಇದೆ, ಅಲ್ಲೂ ಸಹ ನಾವು ಸಣ್ಣ ಪುಟ್ಟ ಕೆಲಸಗಳನ್ನು ನಾವು ಪಂಚಾಯತಿ ವತಿಯಿಂದ ಮಾಡಿಸಿದ್ದೀವಿ.
ಅಲ್ಲಿ ಕುಡಿಯುವ ನೀರಿನ ಯೋಜನೆಗಳನ್ನು,
ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಇದೆ, ಅನುಕೂಲ ಆಗಿದೆ, ಏನೂ ಸಮಸ್ಯೆ ಇಲ್ಲ ಅಲ್ಲಿ.
ಇನ್ನು ಗ್ರೌಂಡಿನ ವ್ಯವಸ್ಥೆ ಯಾವ ರೀತಿ ಮಾಡಿದ್ರಿ?
ಯಾವುದು
ಈಗ ಶಾಲೆಯ ಆವರಣಗಳನ್ನು,
ಆ ಆವರಣ, ಶಾಲೆ ಆವರಣ ಎಲ್ಲ ಕಡೆಯೂ ನಮಗೆ ಕಮ್ಮರಡಿ ಹೈಸ್ಕೂಲು ಮತ್ತು ಕಾಲೇಜಿನಲ್ಲಿ ನಮಗೆ 36 ಎಕರೆ ಜಮೀನು ನಮ್ಮ ಇದಕ್ಕೆ ಶಾಲೆಗೆ ಮಂಜೂರಾದ ಜಾಗದಲ್ಲಿ ಇಲ್ಲಿ ಕೊಪ್ಪ ತಾಲೂಕಲ್ಲೇ ಇದು ಫಸ್ಟು ಅಂತ ಹೇಳ್ಬೋದು. ಅದು ಅಂಥ ಒಂದು ಕ್ರೀಡಾಂಗಣ ನಮ್ಮಲ್ಲಿ ಮಾಡಿಸಿದ್ದೀವಿ. ಇನ್ನು ಇಲ್ಲಿ ಶಿರ್ಕಡಿ ಶಾಲೆಗೆ ಈ ಗ್ರೌಂಡು ಸಹ ಇದು ಒಂದು 3 ಎಕರೆ ಗ್ರೌಂಡ್ ಮಾಡಿಸಿದ್ದೀವಿ. ಮತ್ತು ಪ್ರೌಢಶಾಲೆ ಇದ್ರಲ್ಲೂ ಸಹ ಅಲ್ಲೂ ಒಂದು 2 ಎಕರೆ ಜಾಗ ಇದೆ. ಯಾವ ಒಂದು ಕ್ರೀಡಾ ಇದಕ್ಕೂ ಎಲ್ಲ ಇಲ್ಲೇ ಕೊಪ್ಪ ತಾಲೂಕಿಂದ ಮಾಡಲಿಕ್ಕೆ ಕ್ರೀಡೆಗಳು ಮಾಡಿ ಇಲ್ಲಿಗೆ ಕೊಪ್ಪ ತಾಲೂಕಿಂದ ಇಲ್ಲೇ ಬಂದು ಇದು ಮಾಡ್ತಾರೆ.
ಕ್ರೀಡೆಗಳನ್ನು ಮಾಡಲಿಕ್ಕೆ.
ಅಂಥ ಒಂದು ಅವಕಾಶಗಳು ಇಲ್ಲಿ ಕಮ್ಮರಡಿಯಲ್ಲಿ ಆಗಿದೆ.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ತಮ್ಮ ಒಂದು ಸರ್ಕಾರ ಕರ್ನಾಟಕದಲ್ಲಿ 5 ಗ್ಯಾರಂಟಿ ಯೋಜನೆಗಳನ್ನು ಬಿಡುಗಡೆ ಮಾಡಿತು. ಈ 5 ಗ್ಯಾರಂಟಿ ಯೋಜನೆಗಳು ತಮ್ಮ ಭಾಗದಲ್ಲಿ ಹೇಗೆ ಇಂಪ್ಲಿಮೆಂಟ್ ಆಗಿದೆ?
ನಮಗೆ ಈ ಒಂದು ನಮ್ಮ ರಾಜೇಗೌಡರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಾಗ ಸಿದ್ದರಾಮಯ್ಯನ ಸರ್ಕಾರ ಒಂದು ಗ್ಯಾರಂಟಿ ಯೋಜನೆಯನ್ನು ತಂದರು. ಅದರಲ್ಲಿ ಯಾರಿಗೂ ಇದು ಸುಳ್ಳು, ಇದು ಕೊನೆಯವರೆಗೂ ನಡೆಯೋದು ಕಷ್ಟ, ನಡ್ಸ್ಕೊಂಡು ಹೋಗೋದಿಲ್ಲ ಅನ್ನೋ ಒಂದು ಭಾವನೆಗಳಿತ್ತು. ಇದನ್ನು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ ಇವತ್ತು ಅದನ್ನು ಪ್ರೂವ್ ಮಾಡಿದೆ. ಈ ಗ್ಯಾರಂಟಿಯನ್ನು ಕೊಟ್ಟಿದ್ದು ಮನೆ ಮನೆಗೆ ತಲುಪಿದೆ. ಇದು ಅದರಲ್ಲಿ ಯಾವ ಪಾರ್ಟಿ ಪಕ್ಷಗಳು ಇಲ್ಲದೇ ಪ್ರತಿಯೊಬ್ಬನಿಗೂ ಇವತ್ತು 100ಕ್ಕೆ 90 ಭಾಗ ಜನರಿಗೆ ಅದು ಗೃಹಲಕ್ಷ್ಮಿ ಮತ್ತು ಯುವ ನಿಧಿ ಮತ್ತು ವಿದ್ಯುತ್ ಇದು ಇಂಥದ್ದು ಶಕ್ತಿ ಯೋಜನೆ, ಹೀಗೆ 5 ಗ್ಯಾರಂಟಿ ಯೋಜನೆಗಳು ಇವತ್ತು ನಮ್ಮ ಗ್ರಾಮ ಪಂಚಾಯತ್ ಇಡೀ ರಾಜ್ಯದಲ್ಲೇ ಇವತ್ತು ಒಳ್ಳೆ ಇದ್ರಾಗಿ ಹೆಸರು ತಗೊಂಡಿದೆ, ಕೆಲಸ ಆಗಿದೆ. ನಮ್ಮಲ್ಲೂ ಸಹ ಇವತ್ತು ಜನರಿಗೆ ಅದು ಮನ ಮುಟ್ಟಿದೆ. ಇದು ಒಳ್ಳೆ ಕಾರ್ಯಕ್ರಮ. ಯಾಕೆಂದರೆ ಈ ಬಡವರಿಗೆ ಇದು ನೇರವಾಗಿ ಮನೆಗೆ ತಲುಪುತ್ತೆ. ಒಂದು ಇಡೀ ರಾಜ್ಯದಲ್ಲಿ ಒಂದು ಮನೆಗೆ ಬಡವರಿಗೆ ತಲುಪುತ್ತೆ ಅಂದರೆ ಒಂದು ಅಟ್ಲೀಸ್ಟ್ ಒಂದು ಮನೆಗೆ ಅವರಿಗೆ ಒಂದು 3 ಲಕ್ಷ ರೂಪಾಯಿ, 3,000 ರೂಪಾಯಿ ಒಂದು ತಿಂಗಳಿಗೆ, 3,000-3,500 ರೂಪಾಯಿ ತಿಂಗಳಿಗೆ ಅವರಿಗೆ ಸಿಗುತ್ತೆ. ಒಬ್ಬ ಬಡವನಿಗೆ ಅವ್ರಿಗೇನು ಕೆಲಸ ಮಾಡುವ ಇದಿಲ್ಲ. ಆಮೇಲೆ ನೀರು ಇಲ್ಲದೇ ಇದು ಬರಗಾಲ ಬಂದಿದೆ. ಬರಗಾಲ ಬಂದು ಯಾರು ಬೆಳೆ ಬೆಳೆಯದ ಸ್ಥಿತಿಯಲ್ಲಿ ಇರ್ತಕ್ಕಂಥ ರೈತರಿಗೆ, ಬಡ ರೈತರಿಗೆ ಇದು ತುಂಬ ಅನುಕೂಲ ಆಗಿದೆ. ಇದು ಇವತ್ತು ಮನೆಯಲ್ಲೇ ಕೂತು ಊಟ ಮಾಡ್ತಕ್ಕಂಥ ಒಂದು ವ್ಯವಸ್ಥೆನ ನಿರ್ಮಾಣ ಮಾಡಿದ್ದಾರೆ ಬಡವರು. ಇವತ್ತು ಯಾರೋ ಇವತ್ತು ಹುಷಾರಿಲ್ಲ, ಕಾಯಿಲೆ ಇದೆ, ಬಡವರಿಗೆ ಜಮೀನಿಲ್ಲ, ಮನೆ ಇಲ್ಲ, ಇವತ್ತು 10 kg ಅಕ್ಕಿ ಸಿಗ್ತಾ ಉಂಟು, ಭಾಗ್ಯಲಕ್ಷ್ಮಿ 2,000 ರೂಪಾಯಿ ಹಣ ಬರ್ತಾ ಉಂಟು ಪ್ರತಿ ತಿಂಗಳು, ಕರೆಂಟ್ ಬಿಲ್ಲು ಫ್ರೀ ಆಗ್ತಾ ಉಂಟು. ಇವೆಲ್ಲ 5 ಗ್ಯಾರಂಟಿಗಳು ಕೊಟ್ಟಿದ್ದರಿಂದ ಇವತ್ತು ಪ್ರತಿಯೊಂದು ಮನೆಗೂ ಇವತ್ತು ಇದು ಏನು ಕಷ್ಟ ಇತ್ತು ಅದು ಪರಿಹಾರ ಆಗಿದೆ ಅಂತೇಳಿ ನಾವು ಅಂದ್ಕೊತೀವಿ. ಯಾಕಂದರೆ ಇದು ಜನರ ಬಾಯಲ್ಲೇ ಬರ್ತಾ ಉಂಟು. ಈ ಗ್ಯಾರಂಟಿ ಕೊಟ್ಟಿಂದ ತುಂಬ ಅನುಕೂಲ ಆಗಿದೆ. ಏನೋ ಒಂದು 2,000 ರೂಪಾಯಿ ದುಡ್ಡು ಈಗ ಭಾಗ್ಯಲಕ್ಷ್ಮಿ ಬರಲ್ಲ ಅಂದರೆ ಈಗ ಮಹಿಳೆಯರು ಬಂದಿಲ್ಲ ಬಂದಿಲ್ಲ ಯಾಕೆ ಬರಲ್ಲ ಬರಲ್ಲ ಅಂತ ಕೇಳಿ ಆ ಪರಿಸ್ಥಿತಿಗೆ ಅವರು ಬಂದಿದ್ದಾರೆ. ಅದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಇವತ್ತು ಅದರಿಂದನೇ ಅವರು ಮಹಿಳೆಯರು ಮನೆ ಸಂಸಾರನ ಸಾಕೊಂಡು ಹೋಗ್ತಕ್ಕಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಗಿದೆ. ಇದು ಯಾವ ಸರ್ಕಾರನೂ ಮಾಡಿಲ್ಲ ಇಲ್ಲಿ ತನಕ. ಇದು ಇಡೀ ರಾಜ್ಯದಲ್ಲಿ ನಮಗೆ ಇದು ನಿಜವಾಗೂ ಒಳ್ಳೆಯ ಕಾರ್ಯಕ್ರಮ, ಯಾರೂ ಮಾಡಿಲ್ಲ. ಕಾಂಗ್ರೆಸ್ ಗೌರ್ಮೆಂಟ್ ಮಾಡೋದ್ರಿಂದ ತುಂಬ ಅನುಕೂಲ ಆಗಿದೆ ಬಡ ಜನತೆಗೆ. ಎಲ್ಲರಿಗೂ ಇದು 190 ಭಾಗ ಅಂದಾಗ ಅದ್ರಲ್ಲಿ ಪಾರ್ಟಿ ಪಕ್ಷನೇ ಇಲ್ಲಲ್ಲ. ಪ್ರತಿಯೊಬ್ಬ ರೈತರಿಗೂ ಮಹಿಳೆಗೂ ಇವತ್ತು ಅದು ತಲುಪುವಂಥ ವ್ಯವಸ್ಥೆ ಇದೆ. BPL ಕಾರ್ಡ್ನವ್ರಿಗೆ ಜಾಸ್ತಿ ಬರುತ್ತೆ, APL ಕಾರ್ಡ್ನವ್ರಿಗೂ ಭಾಗ್ಯಲಕ್ಷ್ಮಿ ಎಲ್ರಿಗೂ ಬರ್ತಾ ಉಂಟಲ್ಲ ಅಲ್ಲ ಸರ್, ಎಲ್ಲರಿಗೂ ಈ ಹಣ ಬರ್ತಾ ಉಂಟಲ್ಲ, 190 ಭಾಗ ಬರ್ತಾ ಉಂಟಲ್ಲ.
Yes sir, yes sir, yes sir,
ಅವಾಗ ಅದು ಎಲ್ಲ ಯಾರು ಕೊಡದೇ ಇರತಕ್ಕಂಥ ಒಂದು ಇದು ತಾನೇ ಗ್ಯಾರಂಟಿ ಯೋಜನೆ ಇದು.
yes sir. Sir, ಇನ್ನು ಜನತೆ ತಾವು ಈಗ ಸರ್ವೇದಲ್ಲಿ ಹೋದಾಗ ಜನತೆ ತಮಗೆ ಯಾವ ರೀತಿ ಇದರ ಬಗ್ಗೆ ಹೇಳ್ತಾರೆ ಸರ್?
ಎಲ್ಲ ತುಂಬ ಖುಷಿ ಪಡ್ತಾರೆ, ಇದು ಒಳ್ಳೆಯ ಕಾರ್ಯಕ್ರಮ ಆಗಿದ್ದು, ಇದು ಯಾರೂ ಮಾಡಿರಲಿಲ್ಲ ಇದನ್ನು. ಇವತ್ತು ರಾಜ್ಯ ಸರ್ಕಾರ ಇದು ಮಾಡಿಂದ ಬಡವರಿಗೆ ತುಂಬ ಅನುಕೂಲ ಆಗಿದೆ, ತುಂಬ ನಮಗೆ ಬಡವರಿಗೆ ಅನುಕೂಲ ಆಯಿತು. ಈಗ ಮನೇಲಿ ಇಬ್ಬರೇ ಗಂಡ ಹೆಂಡತಿ ಇರ್ತಾರೆ, ಅವ್ರಿಗೆ ಜೀವನ ಮಾಡೋಷ್ಟು ಕೆಲಸ ಮಾಡೋಷ್ಟು ಅವರಿಗೆ ಇದಿರೋದಿಲ್ಲ. ಈ ಒಂದು ಅಕ್ಕಿ 10 kg ಅಕ್ಕಿ ಈ ಹಣ ಬಂದಾಗ ಅವ್ರ ಸಂಸಾರನ ಮಾಡಿಕೊಂಡು ಹೋಗ್ತಕ್ಕಂಥ ಒಂದು ಜೀವನಕ್ಕೆ ಒಂದು ಅವರಿಗೆ ಅನುಕೂಲ ಆಗಿದೆ. ಇದನ್ನು ಎಲ್ಲ ಹೇಳ್ತಾರೆ. ಇದನ್ನು ನಮ್ಮ ಕಷ್ಟ ಅನುಕೂಲ ನಮಗೆ ಇದು ಬಗೆಹರಿದಿದೆ ನಮಗೆ ಈಗ ಸರ್ಕಾರ ಬಂದು ಅಂತೇಳಿ.
Yes sir. ಇನ್ನು ನಮ್ಮ ಮುಂದೆ ಲೋಕಸಭಾ ಚುನಾವಣೆ ಇದೆ, ಈ ಚುನಾವಣೆ ಬಗ್ಗೆ ತಮ್ಮ ಅಭಿಪ್ರಾಯ ಏನು
ಚುನಾವಣೆ ನಮಗೆ ಈ ರಾಜ್ಯದಲ್ಲಿ ನಮಗೆ ಅನಿಸುತ್ತೆ, ಸಿದ್ದರಾಮಯ್ಯ ಸರ್ಕಾರ ಬಂದ ಇದರಿಂದ ಈ ಗ್ಯಾರಂಟಿ ಯೋಜನೆಗಳು ಪ್ರತಿಯೊಂದು ಮನೆಗೂ ತಲುಪಿದ್ರಿಂದ ಈ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಏನು ಇವರು ಇದಾರೋ ಅವ್ರಿಗೆ ಗೆಲ್ಲಲಿಕ್ಕೆ ಒಂದು ಅವಕಾಶಗಳು ಇದರಲ್ಲಿ ಕಂಡು ಬರುತ್ತೆ ನಮ್ಗೆ ಅನಿಸ್ದಂಗೆ. ಯಾಕಂದರೆ ಈಗ ಪ್ರತಿಯೊಬ್ಬರಿಗೂ ಅದನ್ನು ಮನದಟ್ಟು ಮಾಡಿಕೊಂಡು ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಓಟ್ ಕೊಡಬೇಕು, ಇವತ್ತು ಅನುಕೂಲ ಮಾಡಿಕೊಟ್ಟಿದ್ದಾರೆ ಅನ್ನೋ ಒಂದು ಮನಸ್ಸಿಗೆ ಅವರಿಗೆ ಬಂದಿದೆ ಅಂತ ನಮ್ಗೆ ಅನಿಸುತ್ತೆ.
ಸರ್? ತಮ್ಮ ಪಕ್ಷದ ಅಭ್ಯರ್ಥಿ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ನಮಗೆ ಈಗ ಲೋಕಸಭಾ ಚುನಾವಣೆಯ ಸ್ಪರ್ಧಾಳಾಗಿರ್ತಕ್ಕಂಥ ಜಯಪ್ರಕಾಶ್ ಹೆಗಡೆ ಅವರು ನಮಗೆ ಭಾಳ ಪರಿಚಿತರು. ಈ ಹಿಂದೆಯೂ ಸಹ ಇಲ್ಲಿ ನಮ್ಮ ಕ್ಷೇತ್ರದಿಂದ ಆಯ್ಕೆಯಾಗಿದ್ದರು, ಮಾಜಿ ಸಚಿವರು ಬೇರೆ. ಅವರು ಒಳ್ಳೆಯ ವಾಗ್ಮಿಗಳು ಮತ್ತು ಈ ನೇರ ನಡೆ ನುಡಿ ಸಜ್ಜನ ವ್ಯಕ್ತಿ. ನಾವು ಯಾವ ಪಕ್ಷದಲ್ಲಿ ಹೋದರೂ ಅವರು ಗುರುತಿಸ್ಕೊಂಡು ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಇದನ್ನು ಬೆಳೆಸ್ಕೊಂಡು ಬಂದ ವ್ಯಕ್ತಿತ್ವ ಬೆಳೆಸ್ಕೊಂಡು ಬಂದಂಥ ವ್ಯಕ್ತಿಯವರು.
ವ್ಯಕ್ತಿತ್ವ ಹೊಂದಿದವರು.
ನಾವು ಜಯಪ್ರಕಾಶ್ ಹೆಗ್ಡೆ ಅವರಿಗೆ ನಾನೇ ಸ್ವತಃ ನಾನು ಒಂದು ಫೋನ್ ಮಾಡಿದಾಗ ಅವರು ಸಂಸತ್ತಲ್ಲಿ ಇದರಲ್ಲಿ ಇದ್ದೀವಿ ಅಂತ ಹೇಳಿ ಮತ್ತೆ ಕಟ್ ಮಾಡಿ ಮತ್ತೆ ನಮಗೆ ಅರ್ಧ ಗಂಟೆ ಬಿಟ್ಟು ಮತ್ತೆ ಅವ್ರು ಫೋನ್ ಮಾಡಿ, ನಾವು ಇಲ್ಲಪ್ಪ ಅವ್ರು ಮಾಡಲ್ಲ ಅನ್ನೋ ಭಾವನೆ ಇತ್ತು. ಆದರೆ ತಕ್ಷಣ ಅವರು ಫೋನ್ ಮಾಡಿ ಏನು ನಿಮ್ಮದು ಏನು ಸಮಸ್ಯೆ ಅಂತ ಕೇಳಿದ್ರು. ಅವರು ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡು ತಕ್ಷಣವೇ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡಿ ಹೇಳ್ತಕ್ಕಂಥ ಒಬ್ಬರು ದಕ್ಷ ಇವರು ಅಂತ ಹೇಳ್ಬೋದು, ರಾಜಕಾರಣಿ ಅಂತ ಹೇಳ್ಬೋದು. ತುಂಬ ಖುಷಿ ಇದೆ ಅವ್ರ ಬಗ್ಗೆ. ಯಾರಿಗೂ ಅವ್ರ ಬಗ್ಗೆ ಕೆಟ್ಟ ಅಭಿಪ್ರಾಯಗಳಿಲ್ಲ. ಒಳ್ಳೆಯ ಸಜ್ಜನ ವ್ಯಕ್ತಿ ಅವರು. ಈ ಕ್ಷೇತ್ರಕ್ಕೆ ನಮಗೆ, ಉಡುಪಿ ಕ್ಷೇತ್ರಕ್ಕೆ ನಮಗೀಗ ಚುನಾವಣೆ ಸ್ಪರ್ಧೆ ಮಾಡೋದ್ರಿಂದ ಅವರ ಜಯ ಖಚಿತ. ಅವರು ಖಂಡಿತವಾಗೂ ಗೆದ್ದೇ ಗೆಲ್ತಾರೆ. ಎಲ್ರಿಗೂ ಅವ್ರ ಬಗ್ಗೆ ಒಂದು ಅಭಿಮಾನ ಇದೆ. ಹೆಗ್ಡೆಯವರು ಆಗ್ಬೋದು, ನಮ್ಮ ಪಕ್ಷದಿಂದ ಗೆಲ್ಲಿಸ್ರೆ ಮುಂದೆ ಅವರು ಒಳ್ಳೆ ಕೆಲಸಗಳನ್ನು ಮಾಡ್ತಾರೆ ಮತ್ತು ನಮ್ಮ ಬಡವರ ಕಷ್ಟ ಸುಖಗಳಿಗೆ ಸ್ಪಂದನೆ ಮಾಡ್ತಾರೆ ಅನ್ನೋ ಒಂದು ಭಾವನೆ ಎಲ್ಲರ ಜನಕ್ಕೂ ಬಂದೋಗಿದೆ. ಅದರಿಂದ ಈ ಸರಿ ನಮ್ಮ ಶೃಂಗೇರಿ ಕ್ಷೇತ್ರದ ಉಡುಪಿ Chikkamagaluru ಕ್ಷೇತ್ರದಿಂದ ಅವರು ವಿನ್ ಆಗ್ತಾರಂತ ಒಂದು ಗ್ಯಾರಂಟಿ ನಮಗಿದೆ. ಖಂಡಿತವಾಗೂ ವಿನ್ ಆಗೇ ಆಗ್ತಾರೆ.
Yes sir. Sir, ಇನ್ನು ಲೋಕಸಭಾ ಚುನಾವಣೆಗೆ ಜನತೆ ಯಾಕೆ ಮತವನ್ನು ಕಾಂಗ್ರೆಸ್ ಪಕ್ಷಕ್ಕೆ ನೀಡಬೇಕು ಅಂತ ಅಭಿಪ್ರಾಯ ಹೇಳ್ತೀರಿ?
ಲೋಕಸಭೆ ಈಗ ಅವರು ನಮ್ಮ ರಾಜ್ಯ ಸರ್ಕಾರದವರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳ ಬಗ್ಗೆ ಎಲ್ರಿಗೂ ಸಾಕಷ್ಟು ಒಂದು ಅಭಿಮಾನ ಇದೆ, ನಂಬಿಕೆ ಇದೆ.
ನಂಬಿಕೆ ಉಂಟಾಗಿದೆ,
ಯಾಕಂದರೆ ಈಗ ಒಂದು ಈ ಗ್ಯಾರಂಟಿ ಯೋಜನೆಯೇ ಎಲ್ಲದಕ್ಕೂ ಕಾರಣ ಅಂತ ಹೇಳ್ಬೋದು. ಅದನ್ನು ಮನೆ ಮನೆಗೆ ತಲುಪಿದ್ರಿಂದ ಎಲ್ಲ ಜನರ ಮನಸ್ಸಿನಲ್ಲೂ ಅದು ಇದೆ. ಅದು ನಾವು ಈ ಸರಿ ಲೋಕಸಭೆಗೆ ನಾವು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನೇ ಗೆಲ್ಸಿ ಕಳಿಸ್ಬೇಕು ಅನ್ನೋ ಒಂದು ನಮ್ಮ ಅಭಿಪ್ರಾಯ ವ್ಯಕ್ತ ಆಗ್ತದೆ.
ಅಭಿಪ್ರಾಯನ ಹೊಂದಿದ್ದಾರೆ.
ಹಾಗಾಗಿ ನಮಗೆ ಕೇಂದ್ರದಲ್ಲೂ ಸಹ ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಲ್ಲಿ ಹಿಂದೆ ಮನಮೋಹನ್ ಸಿಂಗ್ ಕಾಲದಲ್ಲಿ ಸಾಲ ಮನ್ನಾ ಮಾಡಿ ಕೋಟ್ಯಾಂತರ ರೂಪಾಯಿಗೆ ಸಾಲ ಮನ್ನಾ ಮಾಡಿದ್ದಾರೆ. ಅದು ಎಲ್ಲ ಜನರಿಗೂ ಅದು ಇವತ್ತು ನೆನೆಸ್ಕೊಳ್ಳುವಂಥ ಒಂದು ಇದಿದೆ. ಅದರಿಂದ ಈಗ ಕರ್ನಾಟಕ ರಾಜ್ಯದಲ್ಲಿ ಹೇಗೆ ನಮಗೆ ಇವತ್ತು ಸರ್ಕಾರ ಇದೆ, ಅದೇ ರೀತಿ ಇವತ್ತು ಲೋಕಸಭೆ ಇದರಲ್ಲೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಗೆದ್ದು ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದರೆ ಖಂಡಿತವಾಗೂ ಜನಕ್ಕೆ ಅನುಕೂಲ ಆಗ್ತದೆ. ಇದರಿಂದ ಸಾಕಷ್ಟು ಈಗ MGNR ಇನ್ನೂ ಬೇರೆ ಬೇರೆ ಸ್ಕೀಮ್ಗಳು ಹಿಂದೆ ಮನಮೋಹನ್ ಸಿಂಗ್ ಕಾಲದಲ್ಲಿ ಅನುಕೂಲ ಆಗಿತ್ತು. ಅದನ್ನು ಎಲ್ಲರೂ ಇವತ್ತು ನೆನೆಸ್ಕೊತಿದ್ದಾರೆ. ಇವತ್ತು ಆ ರೀತಿಯ ಒಂದು ಯಾವ ಕಾರ್ಯಕ್ರಮ ಇಲ್ಲ ಈಗ. ಅದರಿಂದ ಲೋಕಸಭೆ ಚುನಾವಣೆ ಇವತ್ತು ನಮ್ಮ ಇದರಲ್ಲಿ ಗೆದ್ದು ಬಂದಲ್ಲಿ ಸರ್ಕಾರ ರಚನೆ ಆದಲ್ಲಿ ಇನ್ನೂ ಹೆಚ್ಚಿನ ಒಳ್ಳೆಯ ಕೆಲಸಗಳು ಈಗ ಇಲ್ಲಿ ಗ್ಯಾರಂಟಿ ಇದು ಏನಿದೆಯೋ ಅದೇ ರೀತಿಯಲ್ಲಿ ಲೋಕಸಭೆ ಚುನಾವಣೆ ಗೆದ್ದರೆ ಅಭ್ಯರ್ಥಿಗಳು ಇವತ್ತು ಪ್ರಧಾನಿ ಆದಲ್ಲಿ ಅನುಕೂಲ ಆಗ್ತದೆ ಅಂತ ಒಂದು ನಮ್ಮ ಅನಿಸಿಕೆ.
Yes sir. Sir, ಇನ್ನು ಮುಖ್ಯವಾಗಿ ಮಲೆನಾಡು ಒಕ್ಕಲಿಗರ ಹಿತರಕ್ಷಣಾ ಟ್ರಸ್ಟ್ ರಿಜಿಸ್ಟರ್ಡ್ ಶಿಲಕರಡಿ ಚಾವಲ್ಮನೆ ಇದರಲ್ಲಿ ಕೂಡ ತಾವು ಅಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀರಿ.
ಹೌದು.
ಈ ಒಂದು ಸಂಸ್ಥೆಯಲ್ಲಿ ಯಾವ ರೀತಿ ಕಾರ್ಯ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀರಿ?
ಈಗ ಮುಂದಿನ ದಿನಗಳಲ್ಲಿ ನಾವು ಇದನ್ನು ಈಗ ನಮ್ಮ ಸಂಘ ರಿಜಿಸ್ಟ್ರೇಷನ್ ಮಾಡಿದ್ದೀವಿ.
ಇದು ಕಾರಣ ಇಷ್ಟೇ, ನಮಗೆ ಈ ಸುತ್ತಮುತ್ತ ನಮಗೆ ಕೊಪ್ಪ 25-27 ಕಿಲೋಮೀಟ್ರು, ತೀರ್ಥಹಳ್ಳಿ 27-28 ಕಿಲೋಮೀಟ್ರು, ಶೃಂಗೇರಿನೂ ಅಷ್ಟೇ 28 ಕಿಲೋಮೀಟ್ರು ಸುತ್ತಾಡತ್ತೆ. ಈ ಮಧ್ಯದಲ್ಲಿ ಈ ನಮ್ಮ ಕಮ್ಮರಡಿ ಅನ್ನೋ ಒಂದು ಊರು ನಮಗೆ ಇದೆ. ಇಲ್ಲಿ ಸುತ್ತಮುತ್ತ ನಮಗೆ ಒಂದು ಮದುವೆ ಹಬ್ಬ, ಬಡವರಿಗೆ ಒಂದು ಏನೋ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ನಮಗಿಲ್ಲಿ ಕೊರತೆ ಇದೆ. ಇಲ್ಲಿ ಇಲ್ಲ ತೀರ್ಥಹಳ್ಳಿ ಹೋಗ್ಬೇಕು, ಇಲ್ಲ ಕೊಪ್ಪ ಹೋಗ್ಬೇಕು, ಇಲ್ಲ ಶೃಂಗೇರಿ ಹೋಗ್ಬೇಕು, ಇಲ್ಲಿ ಎಲ್ಲೂ ಹತ್ತಿರದಲ್ಲಿ ನಮಗೆ ವ್ಯವಸ್ಥೆ ಇಲ್ಲ. ಅದರಿಂದ ನಾವು ಇಲ್ಲಿ ಹೊಸದಾಗಿ ಒಂದು ಕ್ರೀಡಾಂಗಣ ಒಂದು ರೆಡಿ ಮಾಡಿ ನಾವಿಲ್ಲಿ ಸಮುದಾಯ ಭವನ ಮಾಡಿ ನಮಗೆ ಇಡೀ 2-3 ಪಂಚಾಯತ್ ವ್ಯಾಪ್ತಿ ಬರ್ತದೆ. ಇಲ್ಲಿ ತೀರ್ಥಹಳ್ಳಿ, ಕೊಪ್ಪ, ಶೃಂಗೇರಿ ಮೂರು ಇದು ಸಂಗಮ ಕ್ಷೇತ್ರ. ಇದು ಎಲ್ರಿಗೂ ಬಡವರಿಗೆ ಒಂದು ಮದುವೆ ಹಬ್ಬ ಮಾಡಲಿಕ್ಕೆ ಈ ಒಂದು ಜಾಗ ಅನುಕೂಲ ಆಗ್ತದೆ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಇದನ್ನು ಸಂಘ ರಿಜಿಸ್ಟ್ರೇಷನ್ ಮಾಡಿ ಈಗ ನಾವು ಇದನ್ನು ಒಂದು ಕಾರ್ಯಗತ ಮಾಡಲಿಕ್ಕೆ ನಮ್ಮ ಶಾಸಕರ ಒಂದು ಇದರಲ್ಲಿ ಸಮುದಾಯ ಭವನವನ್ನು ಕೊಟ್ಟಲ್ಲಿ ನಾವು ಇದನ್ನು ಈಡೇರಿಸ್ಬೋದು ನಮಗೆ ಜನರ ಬೈಕೆನ ಅನ್ನೋ ಒಂದು ಭಾವನೆ ಇಟ್ಕೊಂಡು ನಾವು ಇದನ್ನು ಮಾಡ್ತಾಯಿದ್ದೀವಿ.
Yes sir. Sir, ಇನ್ನು ರಾಜಕೀಯದ ಜೊತೆಗೆ ಈ ಸಾಮಾಜಿಕವಾಗಿ ಯಾವ ರೀತಿ ಕೆಲಸ ಕಾರ್ಯಗಳನ್ನು ಈ 25 ವರ್ಷ ಕಾಲಾವಧಿಯಲ್ಲಿ ಮಾಡ್ತಾ ಬಂದಿರಿ ಸರ್?
ನಾವು ಈಗ ಇಲ್ಲಿ ಸಾಮಾನ್ಯವಾಗಿ ನಮ್ಮ ಕೆಲಸಗಳು ಮುಗಿಸ್ಕೊಂಡು ನಾವು ಜನರ ಕಷ್ಟ ಸುಖಗಳು ಏನೇ ಇದ್ದರೂ ಅವರಿಗೆ ಸ್ಪಂದನೆ ಮಾಡ್ತಕ್ಕಂಥ ಒಂದು ಕೆಲಸಗಳು ನಾವು ಅದು ಮಾಮೂಲಿಯಾಗಿ ನಾವು ಅದನ್ನು ಮಾಡ್ಕೊಂಡು ಬರ್ತಾಯಿದ್ದೀವಿ. ನಮ್ಮ ಕೈಲಾಗಿದ್ದ ಸಹಕಾರನ ನಾವು ಮಾಡ್ತಾಯಿದ್ದೀವಿ.
ಇನ್ನು ಕ್ರೀಡಾತ್ಮಕವಾಗಿ ಆಗಿರ್ಬೋದು, ಆಧ್ಯಾತ್ಮಿಕವಾಗಿ ಆಗಿರ್ಬೋದು, ಈ ಭಾಗದ ರೈತರಿಗೆ ಆಗಿರ್ಬೋದು, ಜನರಿಗೆ ಆಗಿರ್ಬೋದು, ಯಾವ ರೀತಿ ಕೆಲಸ ಕಾರ್ಯಗಳನ್ನು ಸಾಮಾಜಿಕವಾಗಿ ಮಾಡಿಕೊಟ್ಟಿದ್ದೀರಿ ಸರ್?
ಸಾಮಾಜಿಕವಾಗಿ ಎಲ್ಲ ಯಾವ ಅವರು ಒಂದು ನಮ್ಮ ಕೈಲಿ ಏನು ಸರ್ವಿಸ್ ಆಗುತ್ತೋ ಅದನ್ನು ಅವರಿಗೆ ಎಲ್ಲ ಇದರಲ್ಲೂ ನಾವು ಅವರಿಗೆ ಸಹಕಾರನ ಮಾಡ್ತಾಯಿದ್ದೀವಿ ನಾವು.
Yes sir. Sir, ಇನ್ನು ಕೊನೆಯದಾಗಿ ತಮ್ಮನ್ನು ಇಲ್ಲಿವರೆಗೂ ಬೆಳೆಸಿದಂಥ ಜನತೆಗೆ, ತಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ, ಕಾರ್ಯಕರ್ತರಿಗೆ ಏನು ನಮ್ಮ ಮೀಡಿಯಾ ಮೂಲಕ ಸಂದೇಶವನ್ನು ಹೇಳಲಿಕ್ಕೆ ಬಯಸ್ತೀರಿ ಮತ್ತು ಕೃತಜ್ಞತೆಗಳನ್ನು ಹೇಳಲಿಕ್ಕೆ ಬಯಸ್ತೀರಿ?
ನಮಗೆ ಇಲ್ಲಿವರೆಗೂ ನಮಗೆ ಪಕ್ಷದ ಮುಖಂಡರುಗಳು, ತಾಲೂಕು ಮುಖಂಡರುಗಳು ಮತ್ತು ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯವರು ಎಲ್ಲ ರೀತಿಯ ಸಹಕಾರವನ್ನು ನಮಗೆ ನೀಡಿದ್ದಾರೆ. ಅವರ ಒಂದು ಶಕ್ತಿ, ಅವರ ಒಂದು ಬಲದ ಮೇಲೆ ನಾವು ಈ ಕೆಲಸಗಳನ್ನು ನಾವು ಮಾಡ್ತಾಯಿದ್ದೀವಿ. ನಾವು ಅವರೆಲ್ಲರಿಗೂ, ನಮ್ಮ ಮುಖಂಡರುಗಳಿಗೂ, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳಿಗೂ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ನಮ್ಮ ಸದಸ್ಯರು, ನಾವು ನಮ್ಮ ಆತ್ಮೀಯ ನಮ್ಮ ಜೊತೆಗಿರ್ತಕ್ಕಂಥ ಎಲ್ಲರಿಗೂ ಮತ್ತು ಗ್ರಾಮಸ್ಥರು ಎಲ್ಲರಿಗೂ ನಾವು ನಮ್ಮ ಕೃತಜ್ಞತೆಯನ್ನು ಅವರಿಗೆ ನಾವು ಸಲ್ಲಿಸ್ತಾ ಇದ್ದೀವಿ.
ಎಸ್ ಸರ್, ತುಂಬ ಸಂತೋಷ ಸರ್. ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ.
ತಾನೂರದಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ Chikkamagaluru ಜಿಲ್ಲೆ ಕೊಪ್ಪ ತಾಲೂಕಿನ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಚಾವಲ್ಮನೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಖಂಡರು ಹಾಗೂ ಕಾಂಗ್ರೆಸ್ ಪಕ್ಷದ ಉತ್ಸಾಹಿ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀ ಕೆ. ಎಂ. ನಾಗಪ್ಪ ಕುಂಬರ್ಕೋಡು ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಾನ್ ಆಗಿ www.politiciansinindia.com at social media. Jai Hind, Jai Karnataka.